ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ವಿಶೇಷವಾಗಿ ಆಷಾಢ ಮಾಸದಲ್ಲಿ ನಾವು ತಾಯಿ ದುರ್ಗಾ ಪರಮೇಶ್ವರಿ ಆಗಿರ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು, ಅಥವಾ ನಾವು ಯಾವುದೇ ಶಕ್ತಿ ದೇವತೆಗಳು ಅಥವಾ ಕುಲದೇವರಾಗಿರ್ಬೋದು, ಅಂಥ ಹೆಣ್ಣು ದೇವತೆಗಳನ್ನ ನಾವು ಒಲಿಸ್ಕೊಳ್ಳೋದಕ್ಕೋಸ್ಕರ, ನಮ್ಮ ಮನೇಲಿರೋಂಥ ಕಷ್ಟ ಕಾರ್ಪಣ್ಯಗಳನ್ನ ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ತಾಯಿಗೆ ಮಡಿಲಕ್ಕಿ ಸೇವೆನ ಮಾಡೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ತುಂಬ ಕಡು ಕಷ್ಟಗಳಿದ್ದರೆ, ತುಂಬ ನೋವಲ್ಲಿದ್ದರೆ, ಇಂಥ ಟೈಮ್ಗಳಲ್ಲಿ ಅದರಲ್ಲೂ ನಾವು ಆಷಾಢ ಆಷಾಢ ಮಾಸದಲ್ಲಿ, ಚಾತುರ್ಮಾಸ್ಯದಲ್ಲಿ ನಾವು ಅಮ್ಮನವರಿಗೆ ನಾವು ಮಡ್ಲಕ್ಕಿ ಸೇವೆನ ಕೊಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ. ಆ ನಿವಾರಣೆ ಆಗೋದಕ್ಕೋಸ್ಕರ ನಾವು ಏನು ಮಾಡಬೇಕು, ಯಾವ ಯಾವ ರೀತಿ ನಾವು ಮಡ್ಲಕ್ಕಿನ ಕಟ್ಟಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಅಮ್ಮನವರಿಗೆ ಅಂದರೆ ಶ್ರೀ ದೇವತೆಗಳಿಗೆ ಪೂಜೆ ಪುನಸ್ಕಾರಗಳು ಸಲ್ಲಿಸುವಾಗ ಕೆಲವು ವಿಶೇಷವಾದಂತಹ ನಿಯಮಗಳನ್ನು ನಾವು ಅನುಸರಿಸುತ್ತೇವೆ. ಅದರಲ್ಲಿ ಒಂದು ಅಮ್ಮನವರಿಗೆ ಅಂದರೆ ದೇವತೆಗಳಿಗೆ ಮಡಲಕ್ಕಿ ತುಂಬುವಂತಹ ವಿಧಾನವೂ ಒಂದು ಒಂದು ಕೂಡ ಆಗಿದೆ. ಒಂದು ಹಲವಾರು ಸಂದರ್ಭಗಳಲ್ಲಿ ನಾವು ಅಮ್ಮನವರಿಗೆ ವಿಶೇಷವಾದಂತಹ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಪೂಜೆಗಳಲ್ಲಿ, ನವರಾತ್ರಿಯ ಪೂಜೆಗಳಲ್ಲಿ, ಆಷಾಢ ಮಾಸದಲ್ಲಿ ನಾವು ಅಮ್ಮನವರಿಗೆ ಮಡಲಕ್ಕಿಯನ್ನು ತುಂಬುತ್ತೇವೆ. ಇದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ನಾವು ಯಾವುದಾದರೂ ಕಷ್ಟಗಳು ಇದ್ದಾಗ ದೇವರಿಗೆ ಅಂದರೆ ಮನೆ ದೇವತೆಗೆ ನೋಡಿ ಇದ್ದಾಗ ದೇವರಿಗೆ ಎಂದರೆ ಮನೆ ದೇವತೆಗೆ ಹರಕೆಯನ್ನು ಕಟ್ಟಿಕೊಳ್ಳುವಾಗ ಮಡಲಕ್ಕಿ ತುಂಬುತ್ತೇನೆ ಎಂದು ಅಥವಾ ಇತರೆ ದೇವರಿಗೆ ಮಡಿಲಕ್ಕಿ ತುಂಬುತ್ತೇನೆ ಎಂದು ಹರಕೆಯನ್ನು ಕಟ್ಟುತ್ತೇವೆ. ಅದೇ ರೀತಿಯಾಗಿ ವರ್ಷಕ್ಕೆ ಒಮ್ಮೆ ಬರುವಂತಹ ದೇವರ ಹಬ್ಬದ ದಿನಗಳಲ್ಲಿ ದೇವರಿಗೆ ದೇವರಿಗೆ ಮಡಿಲಕ್ಕಿಯನ್ನು ತುಂಬುವ ಮೂಲಕ ಪೂಜೆಯನ್ನು ಸಲ್ಲಿಸುತ್ತೇವೆ. ಇನ್ನು ಮಡಲಕ್ಕಿ ತುಂಬುವಾಗ ಕೆಲವು ವಸ್ತುಗಳನ್ನು ತಪ್ಪದೇ ಸೇರಿಸಬೇಕಾಗುತ್ತದೆ. ಅಮ್ಮನವರಿಗೆ ಮಡಲಕ್ಕಿಯನ್ನು ಅರ್ಪಿಸಬೇಕು ಎಂದು ಹೇಳಲಾಗುತ್ತದೆ. ಹಾಗಾದರೆ ಮಡಲಕ್ಕಿಯಲ್ಲಿ ನಾವು ಅರ್ಪಿಸುವಂತಹ ವಸ್ತುಗಳು ಯಾವುವು ಯಾವುವು ಯಾವ ಪ್ರಧಾನವಾಗಿ ಮಡಲಕ್ಕಿಯಲ್ಲಿ ಸೇರಿಸಲೇಬೇಕಾದ ವಸ್ತುಗಳು ಯಾವ ರೀತಿಯಾಗಿ ಅಮ್ಮನವರಿಗೆ ಮಡಿಲಕ್ಕಿಯನ್ನು ತುಂಬಬೇಕು ಎಂದು ನಾವು ತಿಳಿಯೋಣ. ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ನೀಡುವಾಗ ಮಡಲಕ್ಕಿಯನ್ನು ತುಂಬುತ್ತೇವೆ. ಅದೇ ರೀತಿಯಾಗಿ ದೇವರಿಗೂ ಕೂಡ, ಅಂದರೆ ಅಮ್ಮನವರಿಗೂ ಕೂಡ ಮಡಲಕ್ಕಿಯನ್ನು ತುಂಬುತ್ತೇವೆ. ಆದರೆ ವಿಶೇಷವಾಗಿ ಅಮ್ಮನವರಿಗೆ ಮಡಲಕ್ಕಿಯನ್ನು ತುಂಬುವಾಗ ನಾವು ಪ್ರಧಾನವಾಗಿ ಕೆಲವು ವಸ್ತುಗಳನ್ನು ಸೇರಿಸಿ ತುಂಬ ತುಂಬಬೇಕು ಎಂದು ಹೇಳಲಾಗುತ್ತದೆ. ಯಾವ ವಸ್ತುಗಳಿಂದ ನಾವು ಮಾಡಬೇಕು ಅಂದರೆ ನೋಡಿ, ತುಂಬುವಾಗ ನಾವು ಪ್ರಧಾನವಾಗಿ ಮಡಲಕ್ಕಿಯನ್ನು ತುಂಬುವಾಗ ಮೊದಲನೇದಾಗಿ ಒಂದು ತಟ್ಟೆಯನ್ನು, ಅಂದರೆ ಒಂದು ದೊಡ್ಡದಾದ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅದಕ್ಕೆ ಐದು ಸೇರಿನಷ್ಟು ಅಥವಾ ಐದು ಪಾವಿನಷ್ಟು ಅಥವಾ ಐದು ಲೋಟದಷ್ಟು ಅಥವಾ ಐದು ಮುಷ್ಟಿಯಷ್ಟು, ಅಂದರೆ ಐದು ಮುಷ್ಟಿ ಅಂದರೆ ಒಂದು ಒಂದು ಇಡಿಯಷ್ಟು ಅಂತ, ಐದು ಇಡಿಯಷ್ಟು ಅಕ್ಕಿಯನ್ನು ನೀವು ಹಾಕ್ಕೊಬೇಕು. ಸ್ನೇಹಿತರೆ, ಇಲ್ಲಿ ನೀವು ಐದು ಸೇರಾದರೂ ತೊಗೊಬೋದು, ಐದು ಪಾವಾದರೂ ತೊಗೊಬೋದು, ಐದು ಲೋಟದಷ್ಟಾದ್ರೂ ನೀವು ಅಕ್ಕಿನ ತೊಗೊಬೇಕಾಗುತ್ತೆ. ನಂತರ ಎರಡು ವೀಳ್ಯದೆಲೆ ತೊಗೊಬೇಕಾಗುತ್ತೆ, ಎರಡು ಅಥವಾ ನಾಲ್ಕು ಬಟ್ಟಲಡಿಕೆಯನ್ನು ಇಡಬೇಕಾಗುತ್ತದೆ. ನಂತರ ಎರಡು ಅರಿಶಿಣದ ಕೊಂಬನ್ನು ಇಡಬೇಕಾಗುತ್ತದೆ. ಎಲೆ ಅಡಿಕೆ ಮೇಲೆ ದೇವರಿಗೆ ಕಾಣಿಕೆ ರೂಪದಲ್ಲಿ ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ, ನಿಮಗೆ ಸಾಧ್ಯವಾದಷ್ಟು ಹಣವನ್ನು ಇಡಬೇಕಾಗುತ್ತದೆ. ಆಮೇಲೆ ಅರಿಶಿಣ ಕುಂಕುಮವನ್ನು ಇಡಬೇಕು. ಒಂದು ಅಥವಾ ಅರ್ಧ ಕೊಬ್ಬ ಕೊಬ್ಬರಿ ಬಟ್ಟಲನ್ನು ಇಡಬೇಕು. ಮತ್ತು ಒಂದು ಅಚ್ಚು ಬೆಲ್ಲ, ತುಂಬೆಚ್ಚು ಬೆಲ್ಲ ಅಂದರೆ ಒಂದಾದರೂ ಇಡ್ಬೋದು, ಇಲ್ಲ ಬೆ ಎರಡು ಬೆಲ್ಲದ ಅಚ್ಚುನ ಇಡ್ಬೋದು. ಅಥವಾ ಕೆಂಪು ಅಥವಾ ಹಸಿರು ಬಣ್ಣದ ಬಳೆ ಒಂದು ಡಜನ್ ಇಡ್ಬೋದು, ಇಲ್ಲ ಅಂದರೆ ಎರಡು ಡಜನ್ ಇಡ್ಬೋದು. ಅಥವಾ ಕೆಂಪುದು ಅಥವಾ ಹಸಿರು ಕಲರ್ದು ನೀವು ಬ್ಲೌಸ್ ಪೀಸನ್ನು ಇಡಬೇಕು. ಅದ್ರ ಜೊತೆಗೆ ಒಣ ದ್ರಾಕ್ಷಿಗಳನ್ನ ಇಡಬೇಕು. ಆಮೇಲೆ ಒಂದು ಪೂರ್ತಿ ಚಿಪ್ಪು ಬಾಳೆಹಣ್ಣನ್ನ ಇಡಬೇಕಾಗುತ್ತೆ. ಒಂದು ಮೊಳದಷ್ಟು ಮಲ್ಲಿಗೆ ಹೂವು ಇಡಬೇಕು. ಆಮೇಲೆ ಏನು ಗೊತ್ತಾ ಸ್ನೇಹಿತರೆ, ಮುಖ್ಯವಾಗಿ ನೀವು ಬರೀ ಬ್ಲೌಸ್ ಪೀಸ್ ಕೊಡ್ತೀನಿ ಅಂತ ನೀವು ಕೊಟ್ಬಿಟ್ಟು ಬಂದರೆ ಅದು ಪರಿಪೂರ್ಣವಾಗಿ ಅಮ್ಮನವರಿಗೆ ಮಡ್ಲಕ್ಕಿ ಸೇವೆ ಆಗೋದಿಲ್ಲ. ಯಾವತ್ತೂ ಅಷ್ಟೇ, ನೀವು ಒಂದು ಬ್ಲೌಸ್ನ ಮತ್ತು ಸೀರೆ ಎರಡೂ ಇರೋ ಅಂಥದ್ದನ್ನ ನೀವು ಇಡಬೇಕಾಗುತ್ತೆ. ಅಂದರೆ ಸೀರೆ ಜೊತೆ ಬ್ಲೌಸ್ ಪೀಸ್ ಇದ್ದಾಗ ನೀವು ಅದನ್ನು ಕೊಟ್ಟಾಗ ಮಾತ್ರ ಪರಿಪೂರ್ಣವಾಗಿ ನೀವು ಅಮ್ಮನವರಿಗೆ ಮಡಿಲಕ್ಕಿ ಸೇವೆನ ಮಾಡಿಸ್ಬೇಕಾಗುತ್ತೆ. ಆಮೇಲೆ ನೀವು ಏನಾದ್ರೂ ಸೀರೆ ಜೊತೆ ಇರೋ ಅಂಥ ಬ್ಲೌಸನ್ನು ನೀವು ಕಟ್ ಮಾಡಿಸ್ಬಿಟ್ರೆ ನೀವು ಅದು ನಿಮಗೆ ಲೆಕ್ಕಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಸೀರೆ ಜೊತೆ ಬ್ಲೌಸ್ ಪೀಸು ಪೂರ್ಣವಾಗಿ ಇರಬೇಕು ಅಮ್ಮನವರಿಗೆ. ಪೂರ್ಣವಾಗಿದ್ದು ಅದರ ಜೊತೆಗೆ ನೀವು ಸಪ್ರೇಟು ಬ್ಲೌಸ್ ಪೀಸನ್ನು ನೀವು ಇಟ್ಟು ಕೊಡೋದ್ರಿಂದ ಸೀರೆನ ಅಮ್ಮನವರಿಗೆ ಪೂರ್ತಿ ಅಲಂಕಾರ ಮಾಡ್ತಾರೆ. ಅದನ್ನು ನೀವು ಮತ್ತೊಬ್ಬರಿಗೆ ಕೊಟ್ಟಾಗ ಅದು ಅಮ್ಮನವರಿಗೆ ಸೇವೆಗೆ ಮಾಡಿಸಿ ಅದನ್ನು ಅವರು ಮಾರಾಟ ಮಾಡ್ತಾರೆ ಅಥವಾ ಬೇರೆಯವರಿಗೆ ಕೊಟ್ಟಾಗ ಅದು ಅವ್ರಿಗೆ ಉಟ್ಕೊಳ್ಳೋಕ್ಕೆ ವ್ಯವಸ್ಥೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಪೂರ್ಣ ಪ್ರಮಾಣದ ಸೀರೆ ಮತ್ತು ಬ್ಲೌಸನ್ನು ನೀವು ಕೊಡಬೇಕು, ಕಟ್ ಮಾಡಿಸಿ ಕೊಡಬೇಡಿ. ಅದ್ರ ಜೊತೆಗೆ ನೀವು ಒಂದು ರವಿಕೆ ಬ್ಲೌಸ್ ಅಂದರೆ ಬ್ಲೌಸ್ ಪೀಸ್ನ ನೀವು ಸಪ್ರೇಟಾಗಿ ಖಂಡಿತವಾಗ್ಲೂ ಇಟ್ಟು ಕೊಡಲೇಬೇಕಾಗುತ್ತೆ. ಇದು ನಿಮಗೆ ನೆನಪಿರಲಿ. ಅಂದರೆ ನಾನು ಹೇಳೋ ರೀತಿ ಒಂದು ಸೀರೆ ಒಂದು ಸೀರೆ ಜೊತೆ ಇರೋವಂಥ ಬ್ಲೌಸ್ ಪೀಸು ಕಟ್ ಮಾಡ್ದಲೇ ಸೀರೆ ಪರಿಪೂರ್ಣವಾಗಿ ಕೊಡಬೇಕು. ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸ್ನ ನೀವು ಇಟ್ಟು ಖಂಡಿತವಾಗ್ಲೂ ಕೊಡಲೇಬೇಕಾಗುತ್ತದೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಹಸಿರು ಬಣ್ಣದ ಸೀರೆನ ನೀವು ಕೊಡಬೇಕಾಗುತ್ತೆ, ಇಲ್ಲ ಕೆಂಪು ಬಣ್ಣದ ಸೀರೆ ಕೊಡ್ಬೋದು ಅಥವಾ ಹಳದಿ ಕಲರ್ ಸೀರೆನ ನೀವು ಕೊಡ್ಬೋದು. ಅದ್ರ ಜೊತೆಗೆ ನಿಮಗೆ ಸಾಧ್ಯವಾದಷ್ಟು ಮಲ್ಲಿಗೆ ಹೂವಿನ ಹಾರ ಇರ್ಬೋದು ಅಥವಾ ಮಲ್ಲಿಗೆ ಹೂವನ್ನು ನೀವು ಆ ತಟ್ಟೆಯಲ್ಲಿ ಇಟ್ಟು ನೀವು ಕೊಡ್ಬೋದು. ಅದ್ರ ಜೊತೆಗೆ ನೀವು ಕೊಬ್ಬರಿ ಬಟ್ಲು ಜೊತೆಗೆ ಆಮೇಲೆ ದ್ರಾಕ್ಷಿ ಇರ್ಬೋದು, ಗೋಡಂಬಿ ಇರ್ಬೋದು, ಪಿಸ್ತಾ ಇರ್ಬೋದು, ಬಾದಾಮಿ ಇರ್ಬೋದು, ಅಂಥದ್ದನ್ನು ನೀವು ಸಹ ಕೊಡ್ಬೋದು. ಎರಡು ಬೆಲ್ಲದ ಅಚ್ಚನ್ನು ನೀವು ಇಟ್ಟು ಕೊಡ್ಬೋದು. ಅದ್ರ ಜೊತೆಗೆ ನೀವು ನೀವು ಬಳಸೋ ಅಂಥ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಬಿಚ್ಚೋಲೆ, ಬಳೆ ಬಂಗಾರ, ಅರಿಶಿಣ, ಕುಂಕುಮ, ಬಾಚಣಿಗೆ, ಕನ್ನಡಿ ಈ ಥರ ಇರೋವಂಥದ್ದು, ಮಂಗಳ ದ್ರವ್ಯಗಳಿರೋವಂಥದ್ದು ಒಂದು ಬಿಚ್ಚಾಲೆ ಥರ ಇರುತ್ತೆ. ಅದನ್ನು ನೀವು ಸೇರಿಸಿ ಆ ತಟ್ಟೆ ಒಳಗಡೆ ಇಟ್ಟು ನೀವು ಅಮ್ಮನವರಿಗೆ ನೀವು ಮಡಲಕ್ಕಿ ಕಟ್ಟಿ ಕೊಡಬೇಕಾಗುತ್ತೆ. ಯಾಕೆ ಅದನ್ನು ಇಡಬೇಕು ಅಂದರೆ ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ಯಾವಾಗಲೂ ಆಗಲಿ ಅಂತ ಹೇಳಿ ನಾವು ಖಂಡಿತವಾಗ್ಲೂ ಕೊಡಬೇಕು. ಸ್ನೇಹಿತರೆ, ನಾನು ಹೋದ ವರ್ಷ ವಿಡಿಯೋದಲ್ಲಿ ಕೂಡ ನಾನು ಇದನ್ನು ತಿಳಿಸ್ಕೊಟ್ಟಿದ್ದೀನಿ, ಯಾವ್ಯಾವ ವಸ್ತುಗಳನ್ನ ನಾವು ಕೊಟ್ಟರೆ ಏನೇನು ಪ್ರಯೋಜನ ಆಗುತ್ತೆ, ನಾವು ಅರಿಶಿನ ಕೊಡೋದ್ರಿಂದ ಏನು ಲಾಭ ಸಿಗುತ್ತೆ, ಕುಂಕುಮ ಕೊಡೋದ್ರಿಂದ ಏನು ಲಾಭ ಸಿಗುತ್ತೆ, ಅಥವಾ ನಾವು ಯಾವ ಯಾವ ವಸ್ತುಗಳನ್ನ ನಾವು ಅಮ್ಮನವರಿಗೆ ಮಡಿಲಕ್ಕಿ ರೂಪದಲ್ಲಿ ಕೊಡೋದು ಕೊಟ್ಟರೆ ನಮಗೆ ಏನೇನು ಅನುಕೂಲ ಅನ್ನೋದನ್ನ ನಾನು ಹೋದ ವರ್ಷ ವಿಡಿಯೋದಲ್ಲೂ ಹಾಕಿದ್ದೀನಿ. ಬೇಕಾದರೆ ನೀವು ಆ ವಿಡಿಯೋ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಮಡಿಲಕ್ಕಿ ಪ್ರಭಾವ ಹೆಂಗಿದೆ, ಅದರಿಂದ ನಮಗೆ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ. ಆಷಾಢ ಮಾಸದಲ್ಲಿ ನಾವು ಏನೇನು ಕೊಟ್ಟರೆ, ಯಾವ್ಯಾವ ವಸ್ತುಗಳನ್ನ ನಾವು ದಾನ ಮಾಡಿದ್ರೆ ನಮಗೆ ಎಷ್ಟ ಪರಿಪೂರ್ಣವಾದ ಪೂರ್ಣ ಫಲ ದೊರ್ ದೊರಕುತ್ತೆ ಅನ್ನೋದು ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ಈ ಮಂಗಳವಾರ ಇವತ್ತಿಂದ ಆರಂಭ ಆಗುತ್ತೆ. ಅಕಸ್ಮಾತು ನೀವು ವಿಡಿಯೋ ನೋಡಿ ಈ ವಾರ ಕೊಡೋಕ್ಕಾಗಲಿಲ್ಲ ಅಂದರೆ ಮುಂದಿನ ಶುಕ್ರವಾರ ಕೊಡಿ, ಮುಂದಿನ ಮಂಗಳವಾರ ಕೊಡಿ, ಮುಂದಿನ ಶುಕ್ರವಾರ ಕೊಡಿ. ನಾಲ್ಕು ಶುಕ್ರವಾರಗಳು ಬಂದಿರುತ್ತೆ, ನಾಲ್ಕು ಮಂಗಳವಾರಗಳು ಬಂದಿರುತ್ತೆ. ಅದಾದಮೇಲೆ ನಿಮಗೆ ಚಾತುರ್ಮಾಸ್ಯ ಕೂಡ ಆರಂಭ ಆಗುತ್ತೆ. ಚಾತುರ್ಮಾಸ್ಯದಲ್ಲೂ ಕೂಡ ನೀವು ದಾನ ಧರ್ಮನ ಮಾಡ್ಬೋದು. ಅದರಲ್ಲೂ ನೀವು ಈ ಆಷಾಢ ಮಾಸದಲ್ಲಿ ದುರ್ಗಾ ಪರಮೇಶ್ವರಿಗೆ, ಅದರಲ್ಲೂ ಮೈಸೂರಲ್ಲಿರುವಂಥ ಚಾಮುಂಡೇಶ್ವರಿ ದೇವಿಗೆ ನೀವು ಸುತ್ತಮುತ್ತ ಹೋಗೋದಾದರೆ ಖಂಡಿತವಾಗ್ಲೂ ಈ ಆಷಾಢ ಮಾಸದಲ್ಲಿ ಮೈಸೂರು ಚಾಮುಂಡೇಶ್ವರಿಗೆ ವಿಶೇಷವಾದ ಪೂಜೆ ಪುನಸ್ಕಾರನ ಮಾಡ್ತಾ ಇರ್ತಾರೆ. ಆಷಾಢ ಮಾಸದಲ್ಲಿ ಆಷಾಢ ಪೂಜೆಗಳನ್ನ ಮೈಸೂರಲ್ಲಿ ಚಾಮುಂಡೇಶ್ವರಿಗೆ ಮಾಡೋದ್ರಿಂದ ಮೈಸೂರಿಗೆ ಹೋಗೋವಂಥವ್ರು ಅಮ್ಮನವರಿಗೆ ನೀವು ಈ ರೀತಿ ವಸ್ತುಗಳನ್ನಿಟ್ಟು ಸಿಂಪಲ್ಲಾಗಿರುತ್ತೆ, ಸಿಂಪಲ್ಲಾಗಿ ನೀವು ಮಡಲಕ್ಕಿನ ಕಟ್ಟೋದು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ನೀವು ಮಡಲಕ್ಕಿಗೆ ಸಾಮಗ್ರಿಗಳನ್ನೆಲ್ಲ ಜೋಡಿಸಿ ನೀವು ಮಡಲಕ್ಕಿ ಕೊಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಶುಭ ಕಾರ್ಯಗಳು ನೆರವೇರುತ್ತೆ, ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗುತ್ತೆ, ಪತಿಗೆ ಆರೋಗ್ಯ ಆಯಸ್ಸು ವೃದ್ಧಿ ಆಗುತ್ತೆ, ನಮ್ಮ ಆರೋಗ್ಯ ಸಮಸ್ಯೆಗಳಲ್ಲಿ ಏನಾದರೂ ಕಂಟಕಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅದರಲ್ಲೂ ನಾವು ತಾಯಿಗೆ ನಾವು ಒಂದು ವರ್ಷದಲ್ಲಿ ಒಮ್ಮೆ ಆದ್ರೂ ನಾವು ಜೀವಂತವಾಗಿದ್ದೀವಿ ಅಂತ ನೆನಪಿಸೋದಕ್ಕೋಸ್ಕರ ನಮಗೆ ನಿತ್ಯ ಸುಮಂಗಲಿಯಾಗಿ ಇಟ್ಟಿರೋಂಥ ದೇವಿಗೆ ನಾವು ನಿತ್ಯ ಸುಮಂಗಲಿ ಆಗಿರುವಂಥ ಅಮ್ಮನವರಿಗೆ ನಾವು ಆಭರಣಗಳ ಸೇವೆ, ಸೀರೆ ಕುಪ್ಪಸ ಸೇವೆ, ಅರಿಶಿಣ ಕುಂಕುಮದ ಸೇವೆ, ಮಡಲಕ್ಕಿ ಸೇವೆ ಕೊಟ್ಟಾಗ ನಮಗೆ ಆ ವರ್ಷ ಪೂರ್ತಿ ನಮಗೆ ದೀರ್ಘ ಸುಮಂಗಲಿ ಅನುಭವನ ಮತ್ತು ಆಶೀರ್ವಾದನ ತಾಯಿ ಕೊಡ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಾನು ಮೈಸೂರಿಗೆ ಹೋಗಿ ಅಂತ ಹೇಳ್ತಿಲ್ಲ, ನಿಮ್ಮ ಸುತ್ತಮುತ್ತ ಇರುವಂತಹ ನಿಮ್ಮ ಕುಲದೇವತೆಗಳಾಗಿರುವಂತಹ ಹೆಣ್ಣು ದೇವತೆಗಳಿಗೆ ಈ ಆಷಾಢ ಮಾಸದಲ್ಲಿ ಮಂಗಳವಾರ ಶುಕ್ರವಾರಗಳಲ್ಲಿ ಖಂಡಿತವಾಗ್ಲೂ ಮಕ್ಕಳ ಸಮೇತ, ಗಂಡಂದ್ರ ಸಮೇತ, ಕುಟುಂಬ ಸಮೇತ ಹೋಗಿ ನೀವು ಮಡಿಲಕ್ಕಿನ ಕಟ್ಬಿಟ್ಟು ಬನ್ನಿ. ಯಾಕಂದರೆ ನೋಡಿ ಸ್ನೇಹಿತರೆ, ಇರೋರು ಒಡವೆ ಕೊಡಿಸ್ತಾರೆ, ರೇಷ್ಮೆ ಸೀರೆ ಕೊಡಿಸ್ತಾರೆ, ಅಲ್ಲಿ ಬೇಕಾದಷ್ಟು ಖರ್ಚು ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಸರಳವಾಗಿ ನಾವು ಮಡಲಕ್ಕಿನ ತುಂಬೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಲಕ್ಕಿರೋರು ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕಾಣಿಕೆಯಾಗಿ ಇಡ್ತಾರೆ. ನಿಮ್ಮ ಮನೆಯಲ್ಲಿರೋಂಥ ಹನ್ನೊಂದು ರೂಪಾಯಿ ದುಡ್ಡು ಸಾಕು, ಒಂದು ಸೀರೆ ಬ್ಲೌಸ್ ಸಾಕು, ಇರೋ ಹಣ್ಣುಗಳು ಸಾಕು, ಒಂದು ಕೊಬ್ಬರಿ ಬಟ್ಲು ಸಾಕು, ಆಮೇಲೆ ಡ್ರೈ ಫ್ರೂಟ್ಸು, ಒಂದು ಸ್ವಲ್ಪ ಒಣ ದ್ರಾಕ್ಷಿ, ಆಮೇಲೆ ಬಾದಾಮಿ, ಪಿಸ್ತಾ, ಖರ್ಜೂರ ಇದನ್ನೆಲ್ಲನೂ ನೀವು ಇಡ್ಬೋದು. ಎರಡು ಬೆಲ್ಲದಚ್ಚು ಇಡ್ಬೋದು. ಒಂದು ಚುಪ್ಪು ಬಾಳೆಹಣ್ಣು ಖಂಡಿತವಾಗ್ಲೂ ಇರಬೇಕು. ಅದರಲ್ಲಿ ಯಾವುದೇ ರೀತಿ ಬಾಳೆಹಣ್ಣಿನ ಚುಪ್ಪನ್ನ ನೀವು ಮುರಿದಿರಬಾರ್ದು. ಆ ಚುಪ್ಪಲ್ಲಿ ಎಷ್ಟು ಬಾಳೆಹಣ್ಣಿರುತ್ತೋ ಅಷ್ಟು ಇರಬೇಕು. ಐದು ಥರದ ಹಣ್ಣುಗಳನ್ನ ಇಟ್ಟಿರಬೇಕು. ಒಂದೇ ಥರದ ಹಣ್ಣನ್ನ ಇಡಬೇಡಿ. ಜಾಸ್ತಿ ದೇವಿಗಳಿಗೆ ನೀವು ಇಡುವಾಗ ನೋಡಿ, ಸೌಮ್ಯ ದೇವತೆಗಳಿಗೆ ಸಿಹಿ ರೂಪದ ಸಿಹಿ ರೂಪದ ಹಣ್ಣುಗಳು ಅಂದರೆ ಆಪಲ್ಲು ಈ ಥರದನ್ನು ನಾವು ಇಡಬೇಕಾಗುತ್ತೆ. ದಾಳಿಂಬೆ ಈ ಥರದ್ದು ನಾವು ಕ್ಷ ಅಂದರೆ ಕ್ರೌದ ಅಂದರೆ ಕ್ಷುದ್ರ ರೂಪ ದೇವತೆಗಳು ಅಂದರೆ ಸ್ವಲ್ಪ ದುರ್ಗಾ ಪರಮೇಶ್ವರಿ, ಕಾಳಿ ದೇವಿಗಳು ಅಂಥ ದೇವಿಗೆ ನಾವು ಇಡುವಾಗ ಹುಳಿ ಅಂಶಗಳಿರೋವಂಥ ಕಿತ್ತಳೆ ಹಣ್ಣು, ಮೂಸಂಬಿಗಳು ಆ ಥರದ ಹಣ್ಣನ್ನು ನೀವು ಇಡ್ಬೋದು. ಸಾಮಾನ್ಯವಾಗಿ ಐದು ಥರದ ಹಣ್ಣನ್ನು ನೀವು ಇಡಿ. ಅದರಲ್ಲೂ ನೀವು ಮನೆಯಲ್ಲಿ ಮಾಡಿರೋ ಅಂಥದ್ದು ಯಾವುದೇ ಇರ್ಬೋದು, ಅಂಥ ವಸ್ತುಗಳನ್ನ ನೀವು ಅಡುಗೆ ರೂಪದಲ್ಲಿ ನೀವು ನೈವೇದ್ಯವಾಗಿ ಅವತ್ತು ಇಡ್ತೀನಿ ಅಂದರೆ ಸಾಮಾನ್ಯವಾಗಿ ಸ್ವಲ್ಪ ಮೊಸರನ್ನನ್ನು ನೀವು ಮಡ್ಲಕ್ಕಿ ಕಟ್ಟೋ ದಿನ ಸ್ವಲ್ಪ ಮನೆಗಳಲ್ಲಿ ಮೊಸರನ್ನನ್ನು ಈರುಳ್ಳಿ ಬೆಳ್ಳುಳ್ಳಿ ಹಾಕದಲೇ ಇರೋ ಅಂಥದ್ದನ್ನು ಮೊಸರನ್ನನ್ನು ನೀವು ಮಾಡ್ಕೊಂಡೋಗಿ ದೇವಿ ದೇವಸ್ಥಾನಗಳಲ್ಲಿ ಮಡಲಕ್ಕಿ ಕೊಡೋದ್ರ ಜೊತೆ ನೀವೇ ನಿಮ್ಮ ಕೈಯಾರೆ ನೈವೇದ್ಯನ ಅರ್ಪಿಸಿ ದೇವಿಗೆ ಅರ್ಪಿಸಿ ತದನಂತರ ನೀವು ಅಲ್ಲಿ ಬರೋಂಥ ಭಕ್ತಾದಿಗಳಿಗೆ ನೀವೇ ಹಂಚೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಪೂರ್ಣ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಸಾಧ್ಯವಾದಷ್ಟು ಈ ಸಮಯಗಳಲ್ಲಿ ನೀವು ಮೊಸರನ್ನ ಹಂಚಿ. ಅದರಲ್ಲೂ ಆಷಾಢ ಮಾಸದಲ್ಲಿ ದುರ್ಗಾ ಪರಮೇಶ್ವರಿ ಅನುಗ್ರಹ ಬೇಕು, ಮಹಾಲಕ್ಷ್ಮಿ ಅನುಗ್ರಹ ಬೇಕು, ಅಥವಾ ವಾರಾಹಿ ದೇವಿಯ ಅನುಗ್ರಹ ಬೇಕು, ಅಥವಾ ನಿಮಗೆ ಯಾವುದೇ ಒಂದು ದೇವಿಯ ಅನುಗ್ರಹ ಬೇಕು ಅಂದರೆ ನೀವು ಈ ಸಮಯದಲ್ಲಿ ಪುಳಿ ಪುಳಿಯೋಗರೆನ ನೀವು ಹೆಚ್ಚೆಚ್ಚು ಮಾಡಿ ಮುತ್ತೈದೆಯರಿಗೆ ಈ ಮಾಸದಲ್ಲಿ ಖಂಡಿತವಾಗ್ಲೂ ಹಂಚಿ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಮತ್ತು ಚಾತುರ್ಮಾಸದಲ್ಲಿ ನಿಮ್ಮ ಮನೆಗೆ ಬರುವಂಥ ಯಾವುದೇ ಮುತ್ತೈದೆ ಇರ್ಬೋದು, ನಿಮ್ಮ ಮನೆಗೆ ಬರುವಂಥ ಮುತ್ತೈದೆಗೆ ನೀವು ಯಾವುದೇ ಕಾರಣಕ್ಕೂ ಬರಿಗೈಯಲ್ಲಿ ಮನೆಯಿಂದ ಕಳಿಸ್ಬೇಡಿ. ಯಾಕಂದರೆ ಈ ಆಷಾಢ ಮಾಸದಲ್ಲಿ, ಈ ಚಾತುರ್ಮಾಸ್ಯದಲ್ಲಿ ಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಆಗಬೇಕು ಅಂತ ಯಾವುದೋ ಒಂದು ರೂಪದಲ್ಲಿ ತಾಯಿ ನಿಮ್ಮ ಮನ್ ನಿಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ ನಿಮ್ಮ ಮನೆಗೆ ಬಂದಿರ್ತಾಳೆ. ಅಂಥ ಟೈಮಲ್ಲಿ ನೀವು ಅವಳು ಬಡವಿ ಆಗಿರಲಿ, ಶ್ರೀಮಂತೆ ಆಗಿರಲಿ, ರೋಗಿಷ್ಠೆ ಆಗಿರಲಿ, ಅಥವಾ ಯಾರೇ ಆಗಿರಲಿ, ಅಂಥ ಮಹಿಳೆ ನಿಮ್ಮ ಮನೆಗೆ ಮುತ್ತೈದೆ ಬಂದಾಗ ನಿಮ್ಮ ಮನೇಲಿ ಏನೂ ಕೊಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಎರಡು ವೀಳ್ಯದೆಲೆ, ಒಂದೆರಡು ಅಡಿಕೆ, ಅಥವಾ ನಿಮ್ಮ ಮನೇಲಿರೋ ಅಂಥ ಅರಿಶಿನ ಕುಂಕುಮ, ನೀವು ಉಪಯೋಗಿಸಿದಂಥ ದುಡ್ಡಲ್ಲಿ ಒಂದು ಐದು ರೂಪಾಯಿ ನಾಣ್ಯ ಇರ್ಬೋದು, ಅದನ್ನು ಇಟ್ಟು ನೀವು ಮುತ್ತೈದೆಗೆ ನೀವು ಈ ಮಾಸದಲ್ಲಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಆರ್ಥಿಕ ಅಭಿವೃದ್ಧಿ ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹಣ್ಣಿದ್ರೆ, ನಿಮ್ಮ ಮನೆಯಲ್ಲಿ ಉಪಯೋಗಿಸುವಂಥ ಹಣ್ಣಿದ್ರೆ ಅದನ್ನು ನೀವು ಇಟ್ಟು ಆ ತಾಯಿಗೆ ನೀವು ಒಂದು ರವಿಕೆ ಇದ್ದರೆ, ಅಂದರೆ ಒಂದು ಬ್ಲೌಸ್ ಪೀಸ್ ಇದ್ದರೆ ನೀವು ಕೊಡ್ಬೋದು, ತೆಂಗಿನಕಾಯಿ ಇದ್ದರೆ ನೀವು ಕೊಡ್ಬೋದು, ಬೆಲ್ಲದ ಅಚ್ಚಿದ್ರೆ ನೀವು ಆ ಮಹಿಳೆಗೆ ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ಈ ವರ್ಷ ಪೂರ್ತಿ ನಿಮಗೆ ದೇವಿಯರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಸಾಧ್ಯವಾದಷ್ಟು ನೀವು ಮೊಸರನ್ನ ಹಂಚಿ, ಪುಳಿಯೋಗರೆ ಹಂಚಿ, ಆಮೇಲೆ ನೀವು ಬಿಸಿಬೇಳೆ ಬಾತ್ ಹಂಚ್ಬೋದು ಅಥವಾ ವಾಂಗಿಬಾತ್ ಹಂಚ್ಬೋದು. ಅದರಲ್ಲೂ ಮುಖ್ಯವಾಗಿ ಹೆಸ್ರು ಕಾಳು ಪಲ್ಯ ಮಾಡಿ ನೀವು ಹಂಚ್ಬೋದು, ಕಡಲೆಕಾಳು ಪಲ್ಯ ಮಾಡಿ ನೀವು ಹಂಚ್ಬೋದು, ಹೆಸ್ರುಬೇಳೆ ಪಲ್ಯ ಮಾಡಿ ನೀವು ಹಂಚ್ಬೋದು, ಹೆಸ್ರುಬೇಳೆ ಮಾಡಿ ನೀವು ಹಂಚ್ಬೋದು. ಸ್ನೇಹಿತರೆ, ಈ ಆಷಾಢ ಮಾಸದಲ್ಲಿ ನೀವು ದೇವಿಯ ದೇವಸ್ಥಾನಗಳಲ್ಲಿ ಈ ರೀತಿ ಮಡ್ಲಕ್ಕಿ ಸೇವೆ ಮಾಡೋದ್ರಿಂದ, ಅಥವಾ ನೀವು ಈ ರೀತಿ ಅನ್ನದಾನ ಸೇವೆ ಮಾಡೋದ್ರಿಂದ, ಅಥವಾ ನಿಮ್ಮ ಮನೆಗೆ ಬರುವಂಥ ಮಹಿಳೆಯರಿಗೆ ನೀವು ಈ ರೀತಿ ಉಡಿ ತುಂಬೋದ್ರಿಂದ ಖಂಡಿತವಾಗ್ಲೂ ಈ ವರ್ಷದಲ್ಲಿ ನಿಮಗೆ ಆಯಸ್ಸು ಆರೋಗ್ಯ ಪರಿಪೂರ್ಣವಾಗಿ ದೊರಕುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನೀವು ಸೀರೆನ ಅಮ್ಮನವರಿಗೆ ಖರೀದಿಸುವಾಗ ಮುಖ್ಯವಾಗಿ ನೀವು ಎಂಟು ಮೊಳದ ಸೀರೆನ ನೀವು ತಗೊಬೇಕು. ಅಮ್ಮನವರಿಗೆ ಎಂಟು ಮೊಳದ ಸೀರೆ ಅಂದರೆ ತುಂಬ ಇಷ್ಟಪಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ಈ ಥರದನ್ನು ನೀವು ಸೀರೆ ತಗೊಂಡು ಅಮ್ಮನವರಿಗೆ ನೀವು ಅರ್ಪಣೆ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಇದನ್ನು ನೀವು ಕೊಡೋ ಅಂಥ ಸಂದರ್ಭದಲ್ಲಿ ನೀವು ಒಳ್ಳೆ ಮನಸ್ಸಿನಿಂದ ಕೊಟ್ಟು, ಅಮ್ಮ ನನಗೆ ಈ ರೀತಿ ಕಷ್ಟ ಕಡು ಕಷ್ಟಗಳಿದೆ, ನಾನು ನಿನ್ನ ಮಡಿಲನ್ನು ಯಾವ ರೀತಿ ತುಂಬಿ ಹೋಗ್ತೀನೋ ಹಂಗೆ ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿರೋ ಆಸೆಗಳೆಲ್ಲ ಈಡೇರೋ ಥರ ಮಾಡು ಅಂತ ನೀವು ಹೇಳಿ ಈ ರೀತಿ ಮಡ್ಲಕ್ಕಿನ ನೀವು ತುಂಬೋದು. ಅಕಸ್ಮಾತು ನೀವು ಮರದ ಬಾಗಿಣ ಜೊತೆ ಮಡ್ಲಕ್ಕಿ ಕೊಡ್ತೀನಿ ಅಂದರೆ ಅದರಲ್ಲೂ ನೀವು ಉಪಯೋಗಿಸಿರೋಂಥ ಮರಗಳಾಗಿರಬಾರ್ದು. ಮರದ ಬಾಗಿಣ ಕೊಡಬೇಕು ಅನ್ನೋರು ನೀವು ಮರದ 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 ಬಾಗಿಣಕ್ಕೆ ಮರದ ಬಾಗಿಣನೇ ನೀವು ತೊಗೊಬೇಕಾಗುತ್ತೆ. ಶುದ್ಧವಾದ ಎರಡು ಜೊತೆ ಮರಗಳನ್ನ ನೀವು ತಗೊಂಡು ಅದ್ರ ಒಳಗಡೆಗೆ ನೀವು ಅಕ್ಕಿ, ಬೆಲ್ಲ, ಕೊಬ್ಬರಿ, ಡ್ರೈ ಫ್ರೂಟ್ಸು, ಹಾರ, ದುಡ್ಡು, ಎಲೆ, ಅಡಿಕೆ, ಹಣ್ಣುಗಳು, ಆಮೇಲೆ ಐದು ಥರದ ಕಾಳುಗಳು ಅಂದರೆ ನಾವು ಉಪಯೋಗಿಸುವಂಥ ಹೆಸ್ರು ಕಾಳು ಇರ್ಬೋದು, ಕಡಲೆಬೇಳೆ ಇರ್ಬೋದು, ಹೆಸ್ರು ಬೇಳೆ ಇರ್ಬೋದು, ಕಡಲೆ ಕಾಳು ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಆಹಾರ ಪದಾರ್ಥಗಳಿಗೆ ಉಪಯೋಗಿಸುವಂಥ ನವಧಾನ್ಯಗಳಿರ್ಬೋದು, ಬೇಳೆ ಕಾಳುಗಳಿರ್ಬೋದು, ಅದನ್ನೆಲ್ಲ ಹಾಕಿ ನೀವು ದಾನವಾಗಿ ಕೊಡಬೇಕಾಗುತ್ತೆ. ಸ್ನೇಹಿತರೆ, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡಿ. ಯಾಕಂದರೆ ಕೆಲವೊಬ್ಬರು ಇರೋರು ಅಷ್ಟು ರೀತಿಲಿ ಕೊಡ್ತಾರೆ, ಕೆಲವೊಬ್ಬರು ಕೊಡೋಕ್ಕಾಗಲಿದ್ದವರು ನಾನು ಹೇಳಿರೋ ರೀತಿಲಿ ಸರಳವಾಗಿ ನೀವು ಕೊಡ್ಬೋದು. ಒಂದು ಕೆಂಪು ಬ್ಲೌಸ್ ಪೀಸನ್ನು ತಗೊಂಡು ಅದ್ರ ಒಳಗಡೆಗೆ ನೀವು ಇದನ್ನೆಲ್ಲ ಹಾಕಿ ಗಂಟಿಟ್ಟು ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ಅಮ್ಮನವರ ಅನುಗ್ರಹ ಆಗೇ ಆಗುತ್ತೆ. ನೋಡಿ, ನಿಮಗೆ ಈ ಉಪಯೋಗ ಮಾಡ್ಕೊಳ್ಳಿ. ಯಾಕಂದರೆ ಈ ಮಾಸದಲ್ಲಿ ನೀವು ಮಾಡುವಂಥ ಪುಣ್ಯ ದಾನ ಧರ್ಮಗಳು ನಿಮ್ಮ ಮನೆಯವ್ರನ್ನ ಕಾಯುತ್ತೆ, ನಿಮ್ಮ ಆಸೆಗಳನ್ನ ಕಾಯುತ್ತೆ, ನಿಮ್ಮ ಸುತ್ತಮುತ್ತ ಇರುವಂಥ ಗ್ರಾಮ ದೇವತೆಗಳಾಗಿರ್ಬೋದು, ಕುಲದೇವತೆಗಳಾಗಿರ್ಬೋದು, ಇಷ್ಟ ದೇವರುಗಳಾಗಿರ್ಬೋದು, ಇದನ್ನು ಖಂಡಿತವಾಗ್ಲೂ ಮಾಡಿ. ಅಕಸ್ಮಾತು ನೀವು ಈ ಆಷಾಢ ಮಾಸಗಳಲ್ಲಿ ದೇವಸ್ಥಾನಗಳಲ್ಲಿ, ಅಮ್ಮನವರ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಮಾಡ್ತಾ ಇರ್ತಾರೆ. ಅಂಥ ದೇವಿ ದೇವಸ್ಥಾನಗಳಲ್ಲಿ ನೀವೇ ನಿಮ್ಮ ಸ್ವತಃ ಪ್ರಸಾದಗಳನ್ನ ಮಾಡ್ಕೊಂಡು ಹೋಗಿ ಹಂಚುವಂಥ ಅಭ್ಯಾಸನ ಮಾಡ್ಕೊಳ್ಳಿ. ಯಾಕಂದರೆ ಇದು ಒಳ್ಳೆ ಈಗ ಒಳ್ಳೆ ಸಮಾರಂಭಗಳು ಮಾಡೋವಂಥ ಒಳ್ಳೆ ಸಮಯದಲ್ಲಿ ನೀವೇ ನಿಮ್ಮ ಕೈಯಾರೆ ಹಂಚಿದಾಗ ಆಹಾರನ, ಅದು ನಿಮ್ಮ ಮನೆಯಲ್ಲಿರೋಂಥ ಜಾತಕ ದೋಷಗಳಿರ್ಬೋದು, ಪಿತೃದೋಷಗಳಿರ್ಬೋದು, ಋಣಬಾಧೆ ದೋಷಗಳಿರ್ಬೋದು, ಆಮೇಲೆ ಯಾವುದೋ ಒಂದು ರೀತಿ ಶಾಪ ದೋಷಗಳಿರ್ಬೋದು, ಅದೆಲ್ಲ ನೀವು ಅನ್ನದಾನ ಮಾಡಿದಾಗ, ನೀವು ಲಕ್ಷಾಂತರ ರೂಪಾಯಿ ಕೊಟ್ಟು ಅನ್ನದಾನ ಮಾಡ್ಸೋಕ್ಕಾಗ್ಲಿಲ್ದಾಗ ಒಂದು ಒಂದು ಸಣ್ಣ ಸಣ್ಣ ಬೌಲಲ್ಲೂ ಕೂಡ ನೀವು ಒಂದಷ್ಟು ಪಲ್ಯ, ಒಂದಷ್ಟು ಅನ್ನನ ನೀವು ದಾನ ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ಅಮ್ಮನವರ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನು ಹೇಳ್ಕೊಟ್ಟಿರೋದು ತುಂಬ ಸರಳವಾದದ್ದು. ತುಂಬ ಸರಳವಾಗಿ ಮಡ್ಲಕ್ಕಿನ ತುಂಬಿ ಖಂಡಿತವಾಗ್ಲೂ ಅಮ್ಮನವರ ಅನುಗ್ರಹ ಆಗುತ್ತೆ. ಇಲ್ಲ ನಿಮ್ಮ ಯಥಾಶಕ್ತಿ ನಿಮಗೆ ಜಾಸ್ತಿ ಮಾಡಬೇಕು ಅಂದರೆ ಒಂದು ಹತ್ತು ಕೆ ಜಿಯಷ್ಟು ಅಕ್ಕಿ ಕೊಡಿ, ದವಸ ಧಾನ್ಯಗಳನ್ನ ಕೊಡಿ, ಒಳ್ಳೆ ರೇಷ್ಮೆ ಸೀರೆ ಕೊಡಿ, ಒಳ್ಳೆ ಗೆಜ್ಜೆ ವಸ್ತ್ರ ಅಂದರೆ ಕಾಲಿಗೆ ಗೆಜ್ಜೆ ಕೊಡಿ ಅಮ್ಮನವರಿಗೆ, ಕಾ ಅಮ್ಮನವರಿಗೆ ಚಿನ್ನದ ಮೂಗ್ಬಟ್ಟು ಮಾಡಿಸ್ಕೊಡಿ, ಅಮ್ಮನವರಿಗೆ ಚಿನ್ನದ ತ್ರಿಶೂಲ ಮಾಡಿಸ್ಕೊಡಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅಮ್ಮನವರಿಗೆ ಈ ಸಮಯದಲ್ಲಿ ಒಳ್ಳೆ ಸೇವೆನ ಮಾಡಿ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.